ಅಯ್ಯೋ, ಈ ಅಜ್ಜ ನೋಡಿ, ಏನು ಬರೋ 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 ಅಂತಂದೇಳಿ ಊಸ್ ಬಿಡ್ತಾನೆ ಹಂಗೇನೆ ಹಂಗೆ ನಾರ್ತವೆ. ಎದ್ದು ಹಂಗೆ ಹೊರ್ಗಡೆ ಕನ ಹೋಗಿ ಬಂದಕ್ಕಾಗಲ್ವಿ? ಹಂಗೆ ಕೂಕೊಂಡಿರೋದು ನೋಡು, ಹಂಗೆ ಊಸ್ ಬಿಟ್ಕೊಂಡು. ಥು, ನಾರ್ತವೆ. ಎದ್ದಳಜ್ಜ. ಏ ಅಜ್ಜ, ಎದ್ದಳು ಫಸ್ಟು. ಹಂಗೇನೆ ಏನು ರಾತ್ರೆಲ್ಲ ಹೊರ್ಗುಟ್ಟಿತ್ತೀಯ, ನಿದ್ದೆನೆ ಬರಲ್ಲ ಕಣ್ಣಿಗೆ. ಹಂಗೆ ವರೋ ವರೋ ಅಂತಂದಂತೀಯ. ಎದ್ದಳ್ ಮ್ಯಾಕೆ.
ಅಲ್ಲ, ಏನು ಕಣ್ಣಿಗೆ ನಿದ್ದೆ ಕೊಡ್ದಂಗೆ ಹಿಂಗೆ ಎದ್ದಳಜ್ಜ ಎದ್ದಳಜ್ಜ ಅಂತಂದಂತೀಯ? ಹೋಗಿ ಇನ್ನೊಂದು ತಕ್ಕ ಮನಿಕೆ ಮದು. ಏನು ಊಸ್ ಬಿಟ್ಟಿಟ್ಕೆನೆ ಊಸ್ ಬಿಡ್ದಾರೇನು ದೇಶದಾಗಿಲ್ಲ, ಗಾಳಿ ಹೋದ್ರೇನೆ ಆರಾಮ ಅನ್ಸೋದು ದೇಹಕ್ಕೆ. ನೀವು ಹೋಗಿ ಇನ್ನೊಂದು ತಕ್ಕ ಮನ್ಕೆ ಮದು. ಬಂದು ಯಾಕೆ ಇಲ್ಲಿ ಮಗ್ಳ ಮನ್ಕಿಬೇಕು? ಆಗ ಊಸ್ ಬಿಡ್ತೀಯ, ಎದ್ದಳು ಎದ್ದಳು ಅಂತಂದೇಳಿ ಕಣ್ಣಿಗೆ ನಿದ್ದೆ ಕೊಡ್ದಂಗೆ ರಾತ್ರಿ ಎಲ್ಲನ. ಇನ್ನು ಅರೆದಳಿದ್ದಂಗೆ ಅಜೋ ಅಜೋ ಅಂತಂದೇಳಿ ಬುಡ್ಕಂತೀಯ. ಯಾರನ್ನ ಕೇಳಿಸ್ಕೊಂಡ್ರೆ ಏನು ಅಂದ್ಕೊಂಡಾರ? ಈ ವಯಸ್ಸಿನಾಗೂ ಅವಜ್ಜಿ ಕೂಕ್ಯ ಮತ್ತು ಅವಜ್ಜನ ಅಂತಂದಂಬಲ್ವಿ?
ಅಯ್ಯೋ ರಾಮ, ನಾನು ಈ ಅಜ್ಜ ಊಸ್ಬಿಡ್ತಾನೆ, ಎದ್ದಳಜ್ಜ ವಾಸನೆ ನಾರ್ತವೆ, ನಿದ್ದೆ ಬರಲ್ಲ ಅಂತ ನಾನಂದರೆ ಇವು ಅಜ್ಜ ನೋಡು, ಈ ಅಜ್ಜಿ ಎದ್ದಳಿಸ್ತಾಳೆ ಯಾವಾಗಲೂ ಅಂತಂದು ಹೇಳಿ ಮಾತಾಡೋದ. ಸುಮ್ಮ ಕುಕ್ಕಳಜ್ಜ, ನಿಂಗೆ ಯಾಕೆ ಸಿಗಲ್ಲ ಅಜ್ಜ ಹಿಂಗೆ ಮಾತಾಡೋಕ್ಕೆ? ಎದ್ದೋಗಿ ಹೊರ್ಗಡೆಗೆ ಹೋಗಿ ಬರ್ತಾರಪ್ಪ. ಏನು ಹಲಸಿಂದ ಕಾಳು ಸಾರು, ಹಸಿವು ಕಾಳು ಮಾಡ್ಯವ್ರೆ, ಮೆತ್ತಗದೇವೆ ಅಂತಂದೇಳಿ ಹೊಸ ತಿಂದಿದೀಯ. ಏ ದಪ್ಪನ ಹೊಸ ಅಲ್ಲಿ ಹೊಲ್ದಾಗೆ ಬಿಡಿಸ್ಬೇಕಾದ್ರೆ ಬೇರೆ ಬೆಂಕಿ ಹಾಕ್ಕೊಂಡು ಹೊಸ ಸುಟ್ಕೊಂಡು ತಿಂದಿದೀಯ. ಹೊಸ ಹಲಸಿಂದ ಕಾಳು, ಅವರೆಕಾಳು ತಿಂದೋಟ ಊಸ ಸುಮ್ಮನೆ ಬಿಡ್ತೀಯ. ಅದು ಬೇರೆ ಏನೇ ಸಾಲದು ಅಂತಂದೇಳಿ ಅಲ್ಲೆಲ್ಲ ಲಕ್ಷ್ಮಕರ್ಮ ಅಂತ ಹೋಗಿದ್ದೆ, ಪಕಡ ಕೊಟ್ಟಿದ್ರು ಅಂತ ಹೊಸ ತಿಂದು ಬಂದಿದೀಯ. ಇನ್ನೇನು ಮಾಡುತ್ತೆ? ಹಾಗೆ ಈ ವಯಸ್ಸಿನಾಗೆ ಜೀರ್ಣ ಆಗಲ್ವಲ್ಲ, ಒಂದಿಷ್ಟು ಕಮ್ಮಿ ಆಳ್ತಕ್ಕೆ ತಿನ್ಬೇಕಂಬುದು ಗೊತ್ತಾಗಲ್ವಿ? ಎಷ್ಟೋ ಮೆತ್ಕದವೆ, ಬಾಯಿ ರುಚಿಯಾಗದವೆ ಅಂತಂದೇಳಿ ಒಟ್ಟು ತಿಂದು ರಾತ್ರಿ ಎಲ್ಲ ಊತಿ ವಾಸನೆ ಹಂಗೆ ನಾರ್ತವೆ. ಇನ್ನ ತೂಗುಡಿಸ್ತಾ ಕುಂತಿದೀಯ? ಹೋಗಜ್ಜ, ಹೋಗಿ ಏತ್ ಬರಗಜ್ಜ. ಹಂಗೇನೆ ಹೊರಗಡೆಗೆ ಹೋಗಿ ಏತ್ ಬರೋಣ ಅಂತಂದಂಬಂಗಿಲ್ಲ, ಇನ್ನ ಕುಕ್ಕಂಡಿನ ಊಸು ಊತೀಯ. ಹೋಗಜ್ಜ ಎದ್ದು.
ಕುಕ್ಕಳೆ ಸುಮ್ಮನೆ. ಬಂದರೆ ನಾವು ಹೊರ್ಗಡೆಗೆ ಹೋಗಕ್ಕೆ ಬಂದರೆ ನಾವೇ ಹೋಗ್ತೀವಿ, ನನ್ನ ಬದಲು ನೀನೇ ಹೋಗಿ ಬರಗೆ. ಏನು ಏತ್ ಬರೋಗು ಏತ್ ಬರೋಗು ಅಂತಂದೇಳಿ ಹೇಳ್ತಾಳೆ. ನಮಗೆ ಬಂದರೆ ನಾವೇ ಹೋಗ್ತೀವಿ. ಅದು ಯಾರು ಹೇಳಿರು ಕೇಳಲ್ಲ ಕಣೆ. ಹೊರ್ಗಡೆಗೆ ಹೋಗಂಗಾದ್ರೆ ಯಾರಿಲ್ದಿದ್ರೂ ಓಡೋಗ ನಮ್ಮಂಗಾಗುತ್ತೆ. ಅವಾಗ ಯಾರನ್ನ ಇದ್ರೂ ಅರ್ಜೆಂಟ್ ಆಗಿಬಿಟ್ರೆ ಅಲ್ಲೇ ಕುಕ್ಕಂಬಿಡೋಣ ಅನ್ನಿಸ್ಬಿಡುತ್ತೆ. ನೀನು ಹೇಳ್ಬೇಕೇನೋ ಹೋಗಿ ಹೊರ್ಗಡೆಗೆ ಹೋಗಿ ಬರೋದನ್ನು. ನಾನು ಬಂದರೆ ನಾನೇ ಹೋಗ್ತೀನಿ. ಸುಮ್ಮನೆ ಮುದ್ರತ್ ಕಲ್ತ ಇಲ್ಲ ಇಲ್ಲಿ ಮನ್ಕೆ ಇಲ್ದಿರಿ ಅತ್ಲಕನ ಹೋಗು ಅತ್ಲತ್ಲಕತ್ಲನ. ನನ್ನ ಆಗ್ಲೆಲ್ಲ ಎದ್ದಳು ಎದ್ದಳು ಅನ್ಬೇಡ, ನಮಗೆ ಸಾಕಾಗೈತಿ. ಯಮ್ಗೆ ಯಾರನ್ನ ಮಾಡ್ದವ ಪಕಡ ಇವಳಿಗೆ ತಂದು ಕೊಟ್ಟಿದ್ರೆ ಸಂದಕ್ಕಿರೋದು, ಇವಳು ತಿಂದಿದ್ರೆ ತೂಗುಡಿಸ್ತೀಯ ಕುಕ್ಕೊಂಡು ಅಂತಂದು ಹೇಳಿ ಹಾಗೆ ನಿದ್ದೆ ತೂಗುತ್ತಂಗೇನೆ.
ಏನು ಮಾಮ, ಈಟತ್ನಾಗ ಎದ್ದು ಇಬ್ರು ಪರದಾಡ್ತಿರಲ್ಲ ಮಾಮ, ಒಳ ಹೊರಗೆ ಪರದಾಡ್ತಿದ್ದೀರ, ಒಳಕನ ಹೋದಂಗಲ್ಲ. ಏನಂತೆ ಇವತ್ತೇದು ಸಮಾಚಾರ? ಆಗ್ಲಲ್ಲ ಅಜ್ಜ ಅಜ್ಜ ಅಂಬುತ್ತೆ ಅಂತಂದು ಹೇಳಿ ಅಂತಿದ್ದೆ. ಹೋಗ, ಅಜ್ಜಿ ಕರೆದ್ರೆ ಯಾಕೆ ಸುಮ್ಮ ಖುಷಿನ ಇದೆಯಾ? ಅಜ್ಜಿ ಕೂಕೆಂತೈತೆ.
ಏ, ಈ ಲಕ್ಷ್ಮಕ್ಕೊಂದು ಒಳ್ಳೆ ಇದು ಸಮಸ್ಯೆ ಅಮ್ಮ ತಾಯಿ. ಸುಮ್ಕಿರಮ್ಮವು, ಹಂಗಲ್ಲ, ಊಸ್ಬಿಡ್ತೀಯ ಎದ್ದಳು ಎದ್ದಳು ಅಂತಂದೇಳಿ ರಾತ್ರಿ ಎಲ್ಲ ಮನಗೆ ಗೊಡಿಲ್ಲ ಕಣಮ್ಮ. ಹಂಗೇನೆ ಎದ್ದು ಹೊರ್ಗಡೆಗೆ ಹೋಗಿ ಬರೋಗು ಅಂತಂದು ಅಂತಾಳೆ. ಯಾತ ಒಂದೆರಡು ಸಕಲ ಸಾರು ಮಾಡಿದ್ರು ಉಂಡಿದ್ದೆ ಕಣಮ್ಮ. ಅದಕ್ಕೆ ಎದ್ದೋಗು ನಾರ್ತವೆ ಅಂತಂದೆ ಅಂತಾಳೆ. ಅದಕ್ಕೆ ನಾನು ಒಳಗೆ ಹೋಗಿ ಮನ್ಕೆ ಹೋಗು, ಇಲ್ಲಿ ಯಾಕೆ ಮನಿಕೊಂಡಿದೀಯ ಅಂತಂದೇಳಿ ಹೇಳ್ತಿದ್ದಮ್ಮ. ನಾನು ಈ ವಯಸ್ಸಿನಾಗ ಅವಳನ್ನ ಯಾಕೆ ಮಾತಾಡ್ಸಕ್ಕೆ ಹೋಗೋಣಮ್ಮ? ಅದೇನಂದಂಗೆ ನಮಗೇನೆ ಅದೇನಂದಂಗೆ ಊರು ಹೋಗಂಬುತ್ತೆ, ಕಾಡು ಬಾ ಅಂಬುತ್ತೆ, ಅವೆಲ್ಲ ಕಟ್ಕೊಂಡು ನನಗೇನಾಗಬೇಕಾಗೈತಿ? ಅಲ್ಲಿ ಬೇರೆನೇ ಇವು ಲಕ್ಷ್ಮಕ್ಕ ಇವ್ರ ಮಂತಕ್ಕೆ ಹೋಗಿದ್ದೆ ಕಣಮ್ಮ. ಅಲ್ಲಿ ಪಕಡ ಕೊಟ್ಟಿದ್ರು ಒಂದೆರಡು. ನಾ ಒಂದು ಎರಡೇ ಕಣಮ್ಮ, ಅದನ್ನು ಸ್ಯಾನೆ ಹಾಕಿ ಬಂದು ಕೊಟ್ಟು ತಾಯಮ್ಮ, ನಾನು ತಿಮ್ಮಲೇ ಇಲ್ಲ. ಆಗ ಇವಳಿಗೆ ತಂದು ಕೊಟ್ಟಿದ್ರೆ ಚೆನ್ನಾಗಿತ್ತು, ಇವಳು ಬಿಟ್ಟಿದ್ರೆ ನಡೆಯೋದು. ನಾವು ಊಸ್ಬಿಟ್ರೆ ಹಂಗೆ ಏನು ಹಂಗೇನೆ ಗಲಾಟೆ ಗಲಾಟೆ ಮಾಡ್ತಾಳಲ್ಲಮ್ಮ ಇವಳು.
ಈಗ ಹುಡುಗಿ ನಾನೇನು ಹೇಳಲಿಲ್ಲ, ಹೋಗೋಜ ಒಂದು ದಿವಸ ಹೊರ್ಗಡೆ ಪರ್ಗಡಿಗೆ ಹೋಗಿ ಬರೋಗು, ವಾಸನೆ ಬರ್ತೈತೆ ಅಂತಂದೇಳಿ. ನಾನಂದರೆ ಹೊರ್ಗಡೆಗೆ ಬಂದರೆ ನಾವೇ ಹೋಗ್ತೀವಿ, ನೀನೇನು ಹೇಳ್ಬೇಕನ್ನೇ, ನನ್ನ ಬದಲು ನೀನೇ ಹೋಗು ಅಂತಂದೇಳಿ ಆ ಅಜ್ಜ ಗಲಾಟೆ ಮಾಡ್ತಾನೆಲ್ಲ ಹುಡುಗಿ. ಹಾಂ ನೋಡಿ, ಹಂಗೆ ಆದರೆ ಒಂದಿವ್ಸ ನೀರು ಕುಡಿಯೋದು ಇಲ್ಲ ಹೊರ್ಗಡೆಗೆ ಹೋಗಿ ಬರೋದು ಮಾಡೋಕ್ಕಾಗಲ್ಲೇನೆ? ಅದಕ್ಕೆ ಏನು ನಿಗುರ್ತಾನೆ ನನ್ನ ಮೇಲೆ.
ಏನು ಬರ್ದಿಲ್ಲದೇನು ನಾವೇನು ಕಟ್ಟಿಗೆ ಹಾಕಿ ತೊಕೊಂಬಕ್ಕಾಗುತ್ತೆ? ಬಂದ್ರೆ ನಾವೇ ಹೋಗ್ತೀವಿ. ನೋಡಮ್ಮ ಲಕ್ಷ್ಮಕ್ಕ, ಇವಳನ್ನ ಮಾತಾಡೋ ಮಾತಾ ಅದೇನೇ ನನಗೇನು ಸಿಟ್ಟು ತೋರಿಸ್ತಾಳ ನೋಡಮ್ಮ ಇವಳು. ಆ ಕಣ್ಣಿನ ನಿದ್ದೆ ಕೊಟ್ಟಿಲ್ಲ ಕಣಮ್ಮ. ನಾನು ಎಮ್ಮೆ ದನ ಹೊಡ್ಕೊಂಡೋಗಿ ಮೇಯ್ಸ್ಕೆ ಬಂದು ಇವಳ ಜೊತೆಲಿ ಅಳಸಿಂದ ಕೈ ಬೇರೆ ಬಿಡಿಸ್ಕೊಟ್ಟಿದ್ದೀನಿ. ಆ ಕಾಟ್ಲಾಟ್ಕೊಂಬತ್ತೀವಿ, ಸಾಕದಂಗೆ ಆಗುತ್ತೆ ಕಣಮ್ಮ. ಕಾಲೆಲ್ಲ ನೋಯ್ತವೆ, ಮೊಣ್ಕಾಲೆಲ್ಲ ನೋಯ್ತವೆ, ಕಣ್ಣಿಗೆ ನಿದ್ದೆ ಕೊಡಲ್ವಲ್ಲಮ್ಮ. ಹೋಗಿ ಒಳಗೆಲ್ಲ ನಮ್ಮ ಮುದುರ್ಕ ಅಲ್ಲಿ ಬಂದೀಗ ಇಲ್ಲಿ ಕಟ್ಟೆ ಮೇಲೆ ಮುದುರ್ತಾಳೆ ನಮ್ಮನ್ನು, ಇಲ್ಲಿ ಎಣೆ ಎತ್ತತಾಳೆ.
ಏ ಬಿಡತ್ಲಾಗತ್ತ ಸುಮ್ಮನೆ, ಅದಕ್ಕೆ ಯಾಕೆ ಬರ್ತಾರ್ತೀರ? ಹೋಗು ಹೋಗಜ್ಜೆ, ನೀನು ಒಳಗೆ ಹೋಗಿ ಮನ್ಕೆ ಹೋಗೋ. ಅಜ್ಜನ ಯಾಕೆ ಆಗ್ಲೆಲ್ಲ ಎಬ್ಬಿಸ್ಕೊಂಡಿಸ್ತೀಯ? ನಾನು ಹೊರಕ್ಕೆ ಒಂದ ಮಾಡೋಣ ಅಂತಂದೇಳಿ ಬಂದೆ, ನೀವು ಯಾಕೆ ಮಾತಾಡ್ತಿದ್ರಲ್ಲ ಇತ್ಲಾಗೆ ಬಂದೆ. ಆಗ ಹೊರ್ಗಡೆಗೆ ಹೋಗಂಗಾದ್ರೆ ಹೋಗತ್ತೆ ಅಜ್ಜಲ್ಲನ. ಅದನ್ನೇನು ನೀನು ಹೊರ್ಗಡೆಗೆ ಹೋಗಜ್ಜ ಹೋಗಜ್ಜ ಅಂತಂದೇಳಿ ಬೈತಿ, ಅದಕ್ಕೆ ಅಜ್ಜ ಬೇಜಾರಾಕೈತೆ. ಹೋಗಿ ಸುಮ್ಮನೆ, ವಾಸನೆ ಬಂದ್ರೆ ಅಲ್ಲೆಲ್ಲ ಮನ್ಕೆ ಹೋಗಿ ಮಾಮ. ನೀನು ಒಂದು ದಿವಸ ತಿನ್ಬೇಕು ಸ್ಯಾನೆಯ, ತಿನ್ಬೇಡ್ದು, ವಯಸ್ಸಾದಾಗ ಜೀರ್ಣ ಆಗಲ್ಲ, ಹೊಟ್ಟೆಗೆ ನಿಲ್ಲಲ್ಲ, ಗುಡ ಬಡ ಅಂತವೆ. ಒಂದೆರಡು ತಿನ್ನಬೇಕು, ತಿನ್ಬೇಡ್ದು. ನೀರ ಚೆನ್ನಾಗಿ ಕುಡಿಬೇಕು. ಒಂದ್ಸಲಿ ಉಂಬದ ಎರಡು ಸಲ ಉಣ್ಬೇಕು, ಒಂದೇ ಸಲ ಒಟ್ಟು ತಿಂದರೆ ಹಿಂಗೆ ಆಗತ್ತೆ ಕಣ್ಮಮ್ಮ, ಹೊಟ್ಟೆ ಕೆಟ್ಟಂಗಾಗುತ್ತೆ.
ನಾನು ಉಂಬ್ತಿಲ್ಲ ಕಣಮ್ಮ, ಹಂಗೆ ಮೆತ್ತಗೆ ಬಂದಿದ್ವು, ಹಂಗೆ ಮಟನ್ ಸಾರು ಇದ್ದಂಗಿತ್ತು. ಒಂದು ಈಸೆ ಹೆಚ್ಚಾಗಿ ಹಾಕಿಸ್ಕೊಂಡು ತಿನ್ನಮ್ಮ ಹಂಗೇನೆ. ಇನ್ನಿಪ್ಪಟ್ಟು ಉಂಬಲಮ್ಮ ತಾಯಿ ಹಂಗೇನೆ. ಅಯ್ಯೋ, ನೀವು ಕುಟ್ ಕೇಳೋಕ್ಕಾಗಲ್ಲ ಕಣಮ್ಮ, ನಮ್ಮ ಹೊಟ್ಟೆ ನಮ್ಮಿದ್ದು, ನಾವು ಹೆಂಗಾತ್ಲಾಗತ್ತ ಹೊರ ಮನ್ಕೊಂಡಿರ್ತೀವತ್ತ, ಬಂದ್ರತ್ತ ನಾವೇ ಹೋಗಿ ಹೊರಗಡೆ ಹೊರಗಡೆಗೆ ಹೋಗಿ ಬತ್ತೀವಿ. ಇವಳು ಮಾನ ಮರ್ಯಾದೆ ತೆಗಿತಾಳಲ್ಲಮ್ಮ ಹಂಗೇನೆ. ಆ ನಾರ್ತವೆ ಊಸ ಒಟ್ಟು ದಪ್ಪನಾಗ ಒಟ್ಟು ತಿಂತೀಯ, ಒಂದು ತೊಟ್ಟಿ ತಿಂತೀಯ, ಒಂದು ಮರ ತಿಂತೀಯ, ಓಸ್ ಪಕಡ ತಿಂದಿದೀಯ, ಬೇಡಂಬಕ್ಕಾಗಲ್ವಿ ಅಂತ ಏನು ಮಾನ ಮರ್ಯಾದೆ ಇಲ್ದಲೆ ಮಾತಾಡ್ತಾರೆ. ಆ ಯಾರನ್ನ ಕೇಳಿಸ್ಕೊಂಡ್ರೆ ಏನು ಅಂತಾರಮ್ಮ. ಆ ನೋಡಮ್ಮ, ಹಿಂಗೆ ಮಾಡೋದ ಕಣ್ಣಿಗೆ ನಿದ್ದೆ ಕೊಡಲ್ಲ ಕಣಮ್ಮ. ಆ ಓ ಹೋಗಿ ಒಳಗೆ ಹೋಗಿ ಮನ್ಕೆ ಹೋಗಂದ್ರು ಮನ್ಕೆಮಲ್ಲ, ಬಂದಿಲ್ಲಿ ಮನ್ಕೆಂತಾಳೆ, ಮನ್ಕೊಂಡು ನಮ್ಮನ್ನು ಕಾಟ ಕೊಡ್ತಾಳೆ.
ಹೋಗಜತ್ತ ಒಳಗೆ ಹೋಗಿ ಮನ್ಕೆ ಹೋಗು ಅಜ್ಜ. ಇಲ್ಲಿ ಮಂಚಲ್ ಇಲ್ಲಿ ಮನ್ಕೆನ ಮನ್ಕೆಂತೈತೆ, ಹೋಗಿ ಒಳಗೆ ಹೋಗಿ ಮನ್ಕೆ ಹೋಗಿ ಸುಮ್ಮನೆ. ಇನ್ನ ಕೋಳಿನೂ ಕೂಗಿಲ್ಲ, ನಾಯಿನೂ ಬಗ್ಲಿಲ್ಲ, ಯಾಕೆ ಇಟ್ಟದ್ಕೆಲೆ ಎದ್ದು ಕೂಕೊಂಡು ನಿದ್ದೆ ಕೆಡಿಸ್ಕೊಂತೀರ? ಸುಮ್ಮನೆ ಅಚ್ಚುಕಟ್ಟಾಗಿ ನಿದ್ದೆ ಮಾಡೋದು ಕಲ್ತ್ಕೊಂಡ್ರೆ ನಾನು ಹೋಗಿ ಮನ್ಕೆಂತೀನಿ. ಒಂದ ಮಾಡಕ್ಕಿಂತ ಬಂದೆ, ನೀವು ಮಾತಾಡಿದ್ದ ಕೇಳಿಸ್ಕೊಂಡು ಬಂದೆ ಅಷ್ಟೇನೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗ ಹಿಂಗೆ ಅಜ್ಜ ಅಜ್ಜಿ ಯಾರನ್ನ ಹಿಂಗೆ ಪರ್ದಾಡ್ತಿರ್ತಾರೇನ? ನೋಡಿರಿ, ಇದನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು.